ಸ್ಯಾಂಡಲ್ವುಡ್ನ ಖ್ಯಾತ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಸೋನಲ್ ಮಂತೇರೋ ಸಪ್ತಪದಿ ತುಳಿದಿದ್ದಾರೆ. ಆಗಸ್ಟ್ ಹತ್ತರ ಸಂಜೆ ರಿಸೆಪ್ಷನ್ ನಡೆದಿತ್ತು. ಮಾಜಿ ಮುಖ್ಯಮಂತ್ರಿ ಬಿಎಸ್ yadiyurappa, ನಾದಬ್ರಹ್ಮ ಹಂಸಲೇಖ, ಹಿರಿಯ ನಟಿ ಮಾಲಾಶ್ರೀ ಸೇರಿದಂತೆ ಹಿರಿಯ ಕಲಾವಿದರು ನವಜೋಡಿಗೆ ಶುಭ ಹಾರೈಸಿದ್ದಾರೆ. ಇವರೊಂದಿಗೆ ಕೆ ಮಂಜು, ಅನಿರುದ್ಧ್ ಜತ್ಕರ್, ಸಂತೋಷ್ ಆನಂದ್ರಾಮ್, ರವಿಶಂಕರ್ ಗೌಡ, ಪವನ್ ಒಡೆಯರ್, ಕಾರುಣ್ಯರಾಮ್, ಉಮಾಪತಿ ಶ್ರೀನಿವಾಸ್ ಗೌಡ, ಹರ್ಷಿಕಾ ಪೂಣಚ್ಚ ಹಲವರು ಆಗಮಿಸಿ ನವಜೋಡಿಗೆ ಆಶೀರ್ವಾದ ಮಾಡಿ ಶುಭ ಹಾರೈಸಿದ್ದಾರೆ. ಇನ್ನು ಆಗಸ್ಟ್ ಹನ್ನೊಂದು ಈ ಜೋಡಿಗೆ ವಿಶೇಷ ದಿನ. ಯಾಕಂದ್ರೆ ನಟಿ ಸೋನಲ್ ಮಂತೆರೋಗೂ ಎರಡೆರಡು ಸಂಭ್ರಮ. ಒಂದ್ ಕಡೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಿದ್ದಾರೆ, ಅದೇ ಇನ್ನೊಂದು ಕಡೆ ಮದುವೆ ದಿನವೇ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಿದ್ದಾರೆ. ಈ ಎರಡೂ ಸಂಭ್ರಮಗಳು ಒಂದೇ ದಿನ ಬಂದಿರೋದು ಸೋನಲ್ ಮಂತೆರೋಗೂ ನಿಜಕ್ಕೂ ಸ್ಪೆಷಲ್. ತರುಣ್ ಸುಧೀರ್ ಉತ್ತರ ಕರ್ನಾಟಕ ಮೂಲದವರಾಗಿದ್ರು, ನೆಲೆಸಿರೋದು ಬೆಂಗಳೂರಿನಲ್ಲಿ. ಸೋನಲ್ ಮಂತೇರೋ ಅಪ್ಪಟ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಮಂಗಳೂರಿನ ಬೆಡಗಿ. ಆದ್ರೂ ಮೊದಲು ಹಿಂದೂ ಸಂಪ್ರದಾಯದಂತೆ ತರುಣ್ ಸುಧೀರ್ ಹಾಗೂ ಸೋನಲ್ ಮಂತೇರೋ ಮದುವೆ ನಡೆದಿದೆ. ಸೋನಲ್ ಮಂತೇರೋ ಅವರನ್ನ ಮದುವೆ ಮಂಟಪಕ್ಕೆ ಕರೆದುಕೊಂಡು ಬಂದಿದ್ದು ವಿಶೇಷವಾಗಿತ್ತು. ಮದುವೆ ಮಂಟಪಕ್ಕೆ ಹೂವಿನ ಹಾಸು ಹಾಕಲಾಗಿತ್ತು. ಆ ಹಾಸಿನ ಮೂಲವೇ ಎಂಟ್ರಿ ಕೊಟ್ಟಂತಹ ಸೋನಲ್ ಮಂತೇರೋ ಅವರನ್ನ ಆರತಿ ಬೆಳಗಿ ಬರಮಾಡಿಕೊಳ್ಳಲಾಗಿತ್ತು. ಪಕ್ಕಾ ಟ್ರೆಡಿಷನಲ್ ಲುಕ್ ನಲ್ಲಿ ಸೀರೆಯುಟ್ಟು ಅಪ್ಪಟ ಹಿಂದೂ ಮಹಿಳೆಯಂತೆ ಸೋನಲ್ ಕಾಣಿಸಿಕೊಂಡಿದ್ದಾರೆ. ತರುಣ್ ಸುಧೀರ್ ಕೂಡ ಗೋಲ್ಡನ್ ಕಲರ್ ಥೀಮ್ ನಲ್ಲಿ ಕಚ್ಚೆ ಪಂಚೆ ಹಾಗೂ ಶರ್ಟ್ ಧರಿಸಿದ್ರು. ಹಾಗೆ ಕೆಂಪು ಬಣ್ಣದ ಪೇಟವನ್ನ ಧರಿಸಿದ್ರು. ಇತ್ತ ಸೋನಲ್ ಮಂತೇರೋ ಕೂಡ ಗೋಲ್ಡನ್ ಕಲರ್ ಬಣ್ಣದ ಸೀರೆ ನುಟ್ಟಿದ್ರು. ಭಾನುವಾರ ಬೆಳಗ್ಗೆ ಹತ್ತು ಐವತ್ತರಿಂದ ಹನ್ನೊಂದು ಮೂವತ್ತೈದು ಸಮಯದ ತುಲಾ ಲಗ್ನದಲ್ಲಿ ಮುಹೂರ್ತ ಮುಗಿಯೋದ್ರೊಳಗೆ ನಟಿ ಸೋನಲ್ ಮಂತೇರೋಗೆ ಪುರೋಹಿತರು ಹೇಳಿಕೊಟ್ಟಂತೆ ತರುಣ್ ಸುಧೀರ್ ತಾಳಿ ಕಟ್ಟಿದ್ರು. ತರುಣ್ ಸುಧೀರ್ ಹಾಗೂ ಸೋನಲ್ ಮದುವೆ ಅದ್ದೂರಿಯಾಗಿಯೇ ಪ್ಲಾನ್ ಆಗಿದ್ದು, ಮದುವೆ ಹಾಲ್ ಎಂಟ್ರೆನ್ಸ್ ವಿಶೇಷವಾಗಿ ಡಿಸೈನ್ ಮಾಡಲಾಗಿತ್ತು. ಮದುವೆ ಹಾಲ್ನ ಔಟ್ಡೋರ್ ಫಿಲಂ ಕಾನ್ಸೆಪ್ಟ್ ನಲ್ಲಿ ತಯಾರಾಗಿದ್ದು, ಇಡೀ ಮದುವೆ ಕಾರ್ಯಕ್ರಮವನ್ನ ಯೂಟ್ಯೂಬ್ ನಲ್ಲಿ ಕೂಡ ಲೈವ್ ಮಾಡಿ ಟೆಲಿಕಾಸ್ಟ್ ಮಾಡಲಾಗಿದೆ. ತರುಣ್ ಹಾಗೂ ಸೋನಲ್ ಮದುವೆಯನ್ನ ಚಿತ್ರರಂಗ ಹಾಗೂ ರಾಜಕೀಯ ಕ್ಷೇತ್ರದ ಗಣ್ಯರು ಜೊತೆಯಲ್ಲಿ ನಿಂತು ನಡೆಸಿಕೊಟ್ಟಿದ್ದಾರೆ. ಅದರಲ್ಲೂ ತರುಣ್ ಸುಧೀರ್ ಅವರ ಅಣ್ಣನ ಸ್ಥಾನದಲ್ಲಿ ನಿಂತು ಬಿಜೆಪಿ ಮುಖಂಡ ರಾಜುಗೌಡ ಈ ಮದುವೆಯ ಉಸ್ತುವಾರಿಯನ್ನ ನೋಡಿಕೊಂಡಿದ್ದಾರೆ. ಕಳೆದೆರಡು ದಿನಗಳಿಂದ ತರುಣ್ ಸುಧೀರ್ ಜೊತೆ ನೆನಪಿರಲಿ ಪ್ರೇಮ್ ನಿಂತಿದ್ದಾರೆ. ಹಿರಿಯ ನಟಿ ಶ್ರುತಿ ಎಲ್ಲರೂ ಈ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಹಿರಿಯ ನಟಿಯರಾದಂತಹ ಶ್ರುತಿ, ಸುಧಾರಾಣಿ, ಮಾಳವಿಕಾ ಅವಿನಾಶ್, ನಟ ನೆನಪಿರಲಿ ಪ್ರೇಮ್ ಸೇರಿದಂತೆ ಅನೇಕ ಕಲಾವಿದರು ಈ ಮದುವೆಗೆ ಸಾಕ್ಷಿಯಾದ್ರು. ಹಾಗೆ ಸಂಗೀತ ನಿರ್ದೇಶಕ ಹರಿಕೃಷ್ಣ, ಜನಪ್ರಿಯ ಗಾಯಕ ವಿಜಯ್ ಪ್ರಕಾಶ್ ಮದುವೆಯಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದ್ದಾರೆ. ಹಾಗೂ ಬಹುಭಾಷಾ ನಟ ಜಗಪತಿ ಬಾಬು ಅವರು ಬೆಂಗಳೂರಿಗೆ ಬಂದು ಈ ಮದುವೆಯಲ್ಲಿ ಪಾಲ್ಗೊಂಡಿದ್ದಾರೆ. ತರುಣ್ ಸುಧೀರ್ ನಿರ್ದೇಶನ ಮಾಡಿದ ರಾಬರ್ಟ್ ಕಾಟೇರ ಇವೆರಡೂ ಸಿನಿಮಾಗಳಲ್ಲಿ ಜಗಪತಿ ಅವರು ನಟಿಸಿದ್ದಾರೆ. ಹಾಗಾಗಿ ಇವರಿಬ್ಬರ ನಡುವೆ ಒಳ್ಳೆಯ ಬಾಂಧವ್ಯ ಇದೆ. ಇನ್ನು ಕನ್ನಡದ ನಿರೂಪಕಿ ಅನುಶ್ರೀ, ನಟಿ ನಿಶ್ವಿಕಾ ನಾಯ್ಡು, ರಚಿತಾ ರಾಮ್ ಸೇರಿದಂತೆ ಅನೇಕ ಸೆಲೆಬ್ರಿಟಿಗಳು ತರುಣ್ ಸೋನಲ್ ಮದುವೆಗೆ ಬಂದು ಶುಭ ಕೋರಿದ್ದಾರೆ. ಮುಂತಾದವರು ಕೂಡ ವಿವಾಹಕ್ಕೆ ಹಾಜರು ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಸಖತ್ ಗ್ರ್ಯಾಂಡ್ ಆಗಿಯೇ ತರುಣ್ ಸುಧೀರ್ ಮತ್ತು ಸೋನಲ್ ಮಂತೇರೋ ಅವರು ಮದುವೆ ಆಗಿದ್ದಾರೆ.
ತರುಣ್ ಸುಧೀರ್ ಹಾಗೂ ಸೋನಲ್ ಮಂತೆರೋ ಅವರ ಬಾಳ್ನಲ್ಲಿ ಈಗ ಹೊಸ ಅಧ್ಯಾಯ ಆರಂಭವಾಗಿದೆ. ಅಭಿಮಾನಿಗಳು ಸೋಷಿಯಲ್ ಮೀಡಿಯಾ ಮೂಲಕ ಅಭಿನಂದನೆ ತಿಳಿಸುತ್ತಿದ್ದಾರೆ.